Challakere ನಗರದ ವಾಲ್ಮೀಕಿ ನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ ಅವರು ಸ್ವಗೃಹದಲ್ಲಿ ಹಮ್ಮಿಕೊಂಡಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಯತೀಶ್ ಎಂ ಸಿದ್ದಾಪುರ ಅವರು, ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜ್ ಅವರು ಕನ್ನಡದಲ್ಲಿ ಬರೆದಿರುವ ಶ್ರೀ ಶಾರದಾದೇವಿ ಜೀವನ ಗಂಗಾ ಪುಸ್ತಕವನ್ನ ನಿತ್ಯ ಪಾರಾಯಣ ಮಾಡುವುದರಿಂದ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಎದುರಾಗುವ ಅನೇಕ ಸಮಸ್ಯೆಗಳನ್ನ, ದುಃಖದ ಸನ್ನಿವೇಶಗಳನ್ನ ಅತ್ಯಂತ ಸಲೀಸಾಗಿ ಎದುರಿಸಿ ಉತ್ತಮ ಜೀವನವನ್ನ ಮಾಡಬಹುದು. ಇಂತಹ ಪುಸ್ತಕಗಳನ್ನ ಪ್ರತಿಯೊಬ್ಬರೂ ಖರೀದಿಸಿ ಓದಿ ಅದರಲ್ಲಿರುವ ಜೀವನ ತತ್ವಗಳನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಅವಶ್ಯಕತೆ ಇದೆ ಎಂದು ಪುಸ್ತಕದ ವಿವಿಧ ವಿಶೇಷತೆಗಳ ಬಗ್ಗೆ ವಿವರಿಸಿದ್ದಾರೆ. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಕ್ತರಿಂದ ಭಜನಾ ಕಾರ್ಯಕ್ರಮ ಹಾಗೂ ಹಾಗೂ ಶ್ರೀ ತುಳಸಿ ವಿವಾಹದ ಪ್ರಯುಕ್ತ ತುಳಸಿ ಪೂಜೆಯನ್ನ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಮಾಡಲಾಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಇಂದ್ರಮ್ಮ, ಗೀತಾ ನಾಗರಾಜ್, ಗಂಗಾಂಬಿಕೆ, ರವಿ ಇಂಜಿನಿಯರ್, ಗಿರಿಜಾ ಜಗದೀಶ್, ವಿಶಾಲಾಕ್ಷಿ ಪುಟ್ಟಣ್ಣ, ಮೋಹಿನಿ, ಯತೀಶ್ ಎಂ ಸಿದ್ದಾಪುರ ಅವರು ಪಾಲ್ಗೊಂಡಿದ್ದರು.
ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಮಂಗಳವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂತಹ ಎಲ್ಲ ಆತ್ಮೀಯ ಸದ್ಭಕ್ತರಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು ಮತ್ತು ಪ್ರೀತಿಪೂರ್ವಕ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಕೋರುತ್ತೇನೆ. ನಾವು ಸ್ವಾಮಿ ಪುರುಷೋತ್ತಮಾಜಿ ಅವರು ಬರೆದಿರುವ ಶ್ರೀ ಶಾರದಾ ದೇವಿ ಜೀವನಗಂಗದ ಮಾತೆಯ ಮಡಿಲು ಎಂಬ ಅಧ್ಯಯನವನ್ನ ಕಳೆದ ಹಲವಾರು ಸತ್ಸಂಗ ಕಾರ್ಯಕ್ರಮಗಳಲ್ಲಿ ಗಮನಿಸ್ತಾ ಬಂದಿದ್ದೇವೆ. ಇವತ್ತು ಅದರ ಮುಂದುವರೆದ ಭಾಗ ಮಾತೆಯ ಮಡಿಲು ಅಧ್ಯಾಯ. ಸಾಮಾಜಿಕ ದೃಷ್ಟಿಯಿಂದ ನೋಡಿದರೆ ಶ್ರೀಮಾತೆಯವರು ಒಬ್ಬ ಬ್ರಾಹ್ಮಣ ವಿಧವೆ, ಅದರಲ್ಲೂ ಹಳ್ಳಿಯಲ್ಲಿ ಪುರೋಹಿತರ ಮನೆಯಲ್ಲಿ ಹುಟ್ಟಿ ಬೆಳೆದವರು. ಅಂಥವರು ವಿವೇಕಾನಂದರ ಪಾಶ್ಚಾತ್ಯ ಶಿಷ್ಯರಾದ ಸಾರಾ ಬುಲ್, ಮಾರ್ಗರೆಟ್ ಡೋಬೆಲ್, ಮುಂದೆ ಸೋದರಿ ನಿವೇದಿತಾ ಹಾಗೂ ಜ ಜೊಸೆಫಿನ್ ಮೆಕ್ಲಾಡ್ ಇವರುಗಳು ತಮ್ಮ
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕಾಳಿಕೆಯು ಎನಿಸೆನುತ ಕೀಳು ಮಧುರೆಂಬುವನ ಕೋಳ ಕೈಟಭನೆಂಬ ಅಸುರರುಗಳ ತಾಳಿ ಪುರುಷತ್ವವನು ಸೀಳುತ್ತಲಿ ಮಸ್ತಕವ ಓಳು ಸಹಸ್ರವ ಮಾಡ್ದ ಪಾಲಾಕ್ಷಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜನನಿ ಬಗಳಾಂಬೆಗೆ ಜಯ.